ಕನ್ನಡದ ಬಗ್ಗೆ ಮಾತಾಡ್ತಿದ್ರೆ ತಿಂದ ಅನ್ನ ಅರ್ಗಲ್ಲ, ಕಾವೇರಿ ನೀರು ಕುಡಿದೇ ಇದ್ರೆ ಬೇಳೆ ಕಾಳು ಬೇಯಲ್ಲ.
ಹೂಡಿ ಚಿನ್ನಿ ಅವರ ಸಾರಥ್ಯದಲ್ಲಿ ಮಂಜು ಕವಿ ಸಾಹಿತ್ಯ ಸಂಗೀತದ ಗೀತೆ ಕನ್ನಡದ ಬಗ್ಗೆ ಮಾತಾಡ್ತಿದ್ರೆ ತಿಂದ ಅನ್ನ ಅರ್ಗಲ್ಲ ಎನ್ನುವ ಅದ್ಭುತವಾದ ಗೀತೆಗೆ ಬಿಗ್ ಬಾಸ್ ರೂಪೇಶ್ ರಾಜಣ್ಣ ಧ್ವನಿ ನೀಡಿದ್ದಾರೆ. ವಾದ್ಯ ಸಂಯೋಜನೆ ವಿಜಯ ಹರಿತ್ಸ, ಸಂಕಲನ ಎಸ್ ಜೆ ಸಂಜಯ್. ಶುಕ್ರವಾರ ಸಂಜೆ 5:20 ನಿಮಿಷಕ್ಕೆ ಎಂಕೆ ಆಡಿಯೋದಲ್ಲಿ ಬಿಡುಗಡೆಯಾಗಲಿದ್ದು, ಈ ಗೀತೆಯನ್ನು ಹಾಡಿದ ರೂಪೇಶ್ ರಾಜಣ್ಣನವರು ಎಷ್ಟೋ ದಿನಗಳ ನನ್ನ ಕನಸು ಕನ್ನಡದ ಬಗ್ಗೆ ಹಾಡಲು ಇಂದು ನೆರವೇರಿದೆ ಎಂದು ಮನಸಾರೆ ಮಾತನಾಡಿದರು. ಹಾಗೆ ಗೀತೆಯ ಸಾಹಿತ್ಯ ನನಗೆ ತುಂಬಾ ಹಿಡಿಸಿದೆ ಎಂದು ಸುದ್ದಿವಾಹಿನಿಗೆ ತಿಳಿಸಿದರು. ಕನ್ನಡದ ಉಳಿವಿನ ಬಗ್ಗೆ ಈ ಗೀತೆಯಲ್ಲಿ ಮಂಜು ಕವಿಯವರು ತುಂಬಾ ಸೊಗಸಾಗಿ ಸಾಹಿತ್ಯ ರಚಿಸಿ ರಾಗ ಸಂಯೋಜನೆ ಮಾಡಿದ್ದಾರೆ ಎಂದು ರೂಪೇಶ್ ರಾಜಣ್ಣನವರು ಸುದ್ದಿವಾಹಿನಿಗೆ ತಿಳಿಸಿ, ಈ ಗೀತೆಯು ಕನ್ನಡದ ಪ್ರತಿಯೊಬ್ಬರಿಗೂ ಇಷ್ಟವಾಗುತ್ತದೆ ಎಂದು ತಿಳಿಸಿದರು.
ಎಲ್ಲ ಪ್ರೀತಿಯ ಕನ್ನಡಿಗರೇ ನಮಸ್ಕಾರ. ನಾನು ನಿಮ್ಮ ರೂಪೇಶ್ ರಾಜಣ್ಣ. ನಮ್ಮ ಹಲವಾರು ಕನ್ನಡ ಪರ ಹೋರಾಟಗಳನ್ನ ನೀವೆಲ್ಲರೂ ನೋಡ್ತಾ ಇದ್ದೀರಾ, ಬೆಂಬಲಿಸ್ತಾ ಇದ್ದೀರಾ, ಜೊತೆಗೂ ನಿಂತಿದ್ದೀರಾ. ನಾನು ಹಾಡಾಡೋದನ್ನ ನೀವೆಲ್ಲರೂ ಬಿಗ್ ಬಾಸ್ ಅಲ್ಲಿ ನೋಡಿದ್ರಿ, ಮೆಚ್ಚಿದ್ರಿ ಕೂಡ. ಆದ್ರೆ ಹೊರಗಡೆ ಬಂದ್ಮೇಲೆ ಒಂದು ಹಾಡಾಡಬೇಕು ಅನ್ನೋದು ನನ್ನೊಂದು ಆಸೆ ಇತ್ತು. ಇವತ್ತು ಒಂದು ಕನ್ನಡದ ಹಾಡನ್ನು ಬಹಳ ಅದ್ಭುತವಾಗಿ ಬರೆದು ಸಂಗೀತ ನೀಡಿರ್ತಕ್ಕಂಥ ನಮ್ಮ ಮಂಜು ಕವಿಯವ್ರ ಪಕ್ಕದಲ್ಲಿದ್ದಾರೆ. ಹಾಡು ಆಯಿತು, ಇದಕ್ಕೆ ವಾದ್ಯ ಸಂಯೋಜನೆ ಮಾಡಿದ್ದು ನಮ್ಮ ವಿಜಯ್ ಹರಿತ್ಸ ಅವರು. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹಾಡಂತೂ ಅದ್ಭುತವಾಗಿ ಬಂದಿದೆ. ಎಷ್ಟು ಚೆನ್ನಾಗಿದೆ ಅಂದ್ರೆ ನೀವು ಯಾವುದೇ ಒಂದು ಸಂಗೀತ ಕಾರ್ಯಕ್ರಮಗಳಿಗೆ ಹೋದ್ರೂ ಈ ಹಾಡನ್ನು ಹಾಕೊಂಡು ಡ್ಯಾನ್ಸ್ ಮಾಡ್ಬೋದು ನೀವು. ಜೊತೆಗೆ ನಿಮ್ಮ ಮೊಬೈಲ್ ರಿಂಗ್ ಟೋನು ಹಾಕೋಬಹುದು, ಗೊತ್ತಿಲ್ಲ ನಿಮ್ಗೆ, ನಮಗೆ ಅಷ್ಟು ಚೆನ್ನಾಗಿ ಬರೆದಿದ್ದಾರೆ ಸಾಹಿತ್ಯ. ಮತ್ತೆ ಇವತ್ತಿನ ಈ ಕನ್ನಡದ ವಿಚಾರಗಳಲ್ಲಿ ಆಗ್ತಾ ಇರತಕ್ಕಂಥ ಒಂದಷ್ಟು ಘಟನಾವಳಿಗಳನ್ನ ಇಟ್ಕೊಂಡು ಸಾಹಿತ್ಯದ ಮುಖಾಂತರ ಇದನ್ನ ಹೇಳುವಂತ ಪ್ರಯತ್ನವನ್ನ ಮಂಜು ಕವಿಯವರು ಮಾಡಿದ್ದಾರೆ. ದಯಮಾಡಿ ಎಲ್ಲ ಕನ್ನಡಿಗರೇ, ನಿಮ್ಮ ಸಹಕಾರ ಪ್ರೀತಿ ನಮ್ಮ ಜೊತೆಗಿರ್ಲಿ. ಹೂಡಿ ಚಿನ್ನಿಯವರು ಇದನ್ನ ಅರ್ಪಿಸ್ತಾ ಇರ್ತಕ್ಕಂಥದ್ದು ಇದೇ ಶುಕ್ರವಾರ ಸಂಜೆ 5:30ಕ್ಕೆ MK YouTube ಚಾನಲ್ನಲ್ಲಿ ಹಾಡು ಬಿಡುಗಡೆ ಆಗ್ತಾ ಇದೆ. ದಯಮಾಡಿ ಎಲ್ಲ ಕನ್ನಡಿಗರೇ, ನಿಮ್ಮ ಸಹಕಾರ ಪ್ರೀತಿ ಈ ಹಾಡಿನ ಮೇಲಿರಲಿ, ಜೊತೆಗೆ ಮಂಜು ಅವ್ರ ಮೇಲಿರಲಿ, ವಿಜಯ್ ಅವ್ರ ಮೇಲೆ ಇರಲಿ ಅಂತ ಹೇಳ್ತಾ ನಾನು ಸಮಸ್ತ ಕನ್ನಡಿಗರ ಪರವಾಗಿ ಈ ಹಾಡಿಗೆ ಶುಭ ಹಾರೈಸ್ತಾ ಇದ್ದೀನಿ. ಜೈ ಕರ್ನಾಟಕ ಮಾತೆ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮಂಜು ಕವಿ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಶೇಷ ಏನಂದರೆ, ನಮ್ಮ ಪ್ರೀತಿಯ ಅಣ್ಣನವರಾದಂಥ ಊಡಿ ಚಿನ್ನಿ ಅಣ್ಣನವರ ಒಂದು ನೇತೃತ್ವದಲ್ಲಿ ಕನ್ನಡದ ಬಗ್ಗೆ ಒಂದು ಅದ್ಭುತವಾದ ಒಂದು ಹಾಡನ್ನು ಮಾಡಿದ್ದೀವಿ. ಇದಕ್ಕೆ ವಾದ್ಯ ಸಂಯೋಜನೆ ನನ್ನ ಆತ್ಮೀಯ ಸ್ನೇಹಿತ ವಿಜಯ್ ಹರಿತ್ಸ. ಇದರ ಸಾಹಿತ್ಯ ಮತ್ತು ರಾಗ ಸಂಯೋಜನೆ ನಂದೇ. ಇದರ ಹಾಡನ್ನು ಯಾರ ಹತ್ರ ಹಾಡಿಸ್ಬೇಕು ಅಂತ ತುಂಬ ದಿನಗಳಿಂದ ಡಿಸ್ಕಷನ್ ಮಾಡಿ ಮಾಡಿ ಕೊನೆಗೆ ನಮಗೆ ಥಾಟ್ ಬಂದಿದ್ದು ನಮ್ಮ ರೂಪೇಶ್ ರಾಜಣ್ಣ ಸರ್ ಅವರು.
ಫೋನ್ ಮಾಡಿದೆ. ಪಾಪ ಅವರು ಬಿಜಿ ಶೆಡ್ಯೂಲಲ್ಲಿ ಬಂದು ಈಗ ಸ್ಟುಡಿಯೋದಲ್ಲಿ ಹಾಡು ಕೊಟ್ಟೋದ್ರು. ಹಾಡು ತುಂಬ ಅದ್ಭುತವಾಗಿ ಮೂಡಿಬಂದಿದೆ. ಕನ್ನಡದ ಒಂದು ಹಿರಿಮೆ ಈ ಹಾಡಲ್ಲಿ ಎದ್ದು ಕಾಣೋ ಥರ ಇದೆ. ಸೊ ಅವರು ಹಾಡಿದ ಮೇಲೆ ಮತ್ತೆ ನಾವು ಹಾಡು ಕೇಳಿದಾಗ ನಮಗೆ ಒಂದು ರೋಮಾಂಚನ ಆಯಿತು. ಯಾಕೆಂದರೆ ಇಷ್ಟು ಸಾಂಗ್ಸ್ ಮಾಡಿದ್ದೀವಿ ನಾವು. ಸೊ ಕನ್ನಡದ ಬಗ್ಗೆ ಇದು ಒಂದು ತುಂಬ ವಿಶೇಷವಾಗಿದೆ. ಇವಾಗಿನ ಸಿಚುವೇಶನ್ನು, ಆ ಕನ್ನಡನ ನಾವು ಹೇಗೆ ಕಾಪಾಡ್ಕೋಬೇಕು, ಕನ್ನಡದ ಬಗ್ಗೆ ಗೌರವ ಏನು ಅನ್ನೋದ್ರ ಬಗ್ಗೆ ಒಂದು ಕಾಳಜಿ ಇರೋಂಥ ಭುವನೇಶ್ವರಿ ತಾಯಿಯ ಒಂದು ಗೀತೆ ಇದು. ಇದೇ ಶುಕ್ರವಾರ ಸಂಜೆ 5 ಗಂಟೆ 20 ನಿಮಿಷಕ್ಕೆ MK audio YouTube ಚಾನಲಲ್ಲಿ ಈ ಗೀತೆ ಬಿಡುಗಡೆ ಆಗ್ತಾ ಇದೆ. ತಮ್ಮೆಲ್ಲರ ಪ್ರೋತ್ಸಾಹ ಸಹಕಾರ ಈ ಗೀತೆ ಮೇಲೆ ಇರಲಿ ಅಂತೇಳಿ ನಾನು ಮನಸಾರೆ ಕೇಳ್ಕೊಳ್ತಾ ಇದ್ದೀನಿ. ವಿಶೇಷವಾಗಿ ಮತ್ತೆ ನಾನು ರೂಪೇಶ್ ರಾಜಣ್ಣ ಸರ್ಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಯಾಕೆಂದರೆ ಅವರ ಧ್ವನಿಗೆ ತುಂಬ ಅಚ್ಚುಕಟ್ಟಾಗಿ ಮ್ಯಾಚ್ ಆಗಿದೆ ಈ ಗೀತೆ. ಆಮೇಲೆ ಅವರು ಕೇಳಿದ್ಮೇಲೆ ಸಹ ತುಂಬ ಖುಷಿಪಟ್ಟರು, ತುಂಬ ಚೆನ್ನಾಗಿದೆ ಮಂಜು ಅಂತೇಳಿ. ಸೊ ನನಗೆ ಅದು ಒಂದು ತುಂಬ ಖುಷಿ ಇದೆ. ಈ ಗೀತೆ ಮೇಲೆ ತಮ್ಮೆಲ್ಲರ ಆಶೀರ್ವಾದ ಪ್ರೋತ್ಸಾಹ ಇರಲಿ ಅಂತೇಳಿ ನಾನು ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ.